ಹರಿಹರದ ಸಮಸ್ತ ನಾಗರಿಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಹಿಂದೂ ಮಹಾಸಭಾ ಗಣಪತಿಯ ವಿಜೃಂಭಣೆಯಿಂದ ಗಣೇಶನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇವತ್ತು ನಮ್ಮ ಹರಿಹರದ ನಾಯಕರಾದ ಶ್ರೀನಿವಾಸ ನಂದಿಗಾವಿಯವರು, ಬಸವನಗೌಡರು, ಹಿಂದೂ ಮಹಾಸಭಾ ಗಣಪತಿಯ ಎಲ್ಲ ಪ್ರಮುಖರು ಇವತ್ತು ಸೇರಿಕೊಂಡು ಇವತ್ತು ವಿಜೃಂಭಣೆಯಿಂದ ಇವತ್ತು ಗಣಪತಿಯ ಪ್ರತಿಷ್ಠಾಪನೆ ಮಾಡಿ ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ಎಲ್ಲರಿಗೂ ಅತ್ಯಂತ ಸಂತೋಷದ ವಿಚಾರ. ಹರಿಹರದಲ್ಲಿ ಹಿಂದೂ ಸಭಾ ಹಿಂದೂ ಮಹಾಸಭಾ ಗಣಪತಿಯ ಈ ಅದ್ಧೂರಿ ಉತ್ಸವವನ್ನು ಅನೇಕ ವರ್ಷದಿಂದ ಮಾಡ್ಕೊತ ಬಂದಿದ್ದೀವಿ. ಹರಿಹರದ ಸಮಸ್ತ ನಾಗರಿಕರಿಗೆ ಐದನೇ ವರ್ಷದಿಂದ ನಾವು ಈ ಐದನೇ ವರ್ಷದ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ಹರಿಹರದ ಸಮಸ್ತ ನಾಗರಿಕರಿಗೆ ಗಣೇಶನ ಆಶೀರ್ವಾದ ಸಿಗಲಿ, ಉತ್ತಮ ಮಳೆ ಬೆಳೆಗಳಾಗಲಿ, ಹರಿಹರ ಸಮೃದ್ಧಿ ಆಗಲಿ ಅಂಥೇಳಿ ಗಣೇಶನ ಆಶೀರ್ವಾದವನ್ನು ಕೇಳ್ತಾ ಎಲ್ಲರಿಗೂ ಗಣೇಶ ಉತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಸಮಸ್ತ ಕರ್ನಾಟಕದ ಹಿಂದೂ ಜನತೆಗೆ, ನಮ್ಮ ಭಾರತ ದೇಶದ ಹಿಂದೂ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಏನು ಐದನೇ ವರ್ಷದ ಹಿಂದೂ ಮಹಾಸಭಾ ಹರಿಹರ ನಗರದಲ್ಲಿ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ತುಂಬ ಚೆನ್ನಾಗಿ ನೆರವೇರಿಸಿದ್ದಾರೆ. ಇವತ್ತು ಇದು ಈ ಗಣೇಶೋತ್ಸವ ಇಪ್ಪತ್ತ್ಮೂರು ದಿವಸಗಳ ಕಾಲ ಪ್ರತಿ ದಿವಸ ಪೂಜೆ ಪುನಸ್ಕಾರ ಮತ್ತೊಂದು ಮತ್ತೊಂದು ಮಗದೊಂದು ಕಾರ್ಯಕ್ರಮಗಳ ಜೊತೆಗೆ ಒಳ್ಳೆ ಪೂಜೆ ನಡೀತಾ ಇದೆ. ಎಲ್ಲ ಸಾರ್ವಜನಿಕರು ಬಂದು ಇದರ ಸಾರ್ವಜನಿಕ ಮತ್ತು ಹಿಂದೂ ಮಹಾಸಭಾ ಗಣಪತಿಯ ದರ್ಶನ ಪಡೆದು ಅವರಿಗೆ ಒಳ್ಳೆಯದ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಜನತೆಗೆ ಗೌರಿ ಗಣೇಶರ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಹಾಗೂ ಟ್ರಸ್ಟಿನ ಅಧ್ಯಕ್ಷರು ಮತ್ತು ಹಿಂದೂ ಮಹಾಸಭಾದ ಸಮಿತಿ ಏನು ಸದಸ್ಯರಿದ್ದಾರೆ, ತುಂಬ ಸಮಯ ಕೊಟ್ಟು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಹರಿಹರ ತಾಲೂಕಿನ ಎಲ್ಲ ಸಮಸ್ತ ಜನತೆ ಅವರಿಗೆ ಸಹಕರಿಸಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲ ನಮ್ಮ ಹರಿಹರದ ಹಿಂದೂ ಬಾಂಧವರಿಗೆ ಗಣೇಶ ಚತುರ್ಥಿಯ ಶುಭಾಶಯಗಳು. ಹಾಗೂ ಇದು ಐದನೇ ವರ್ಷ ನಮ್ಮ ಹಿಂದೂ ಮಹಾಸಭಾ ಗಣಪತಿ ಮಾಡ್ತಾ ಇರ್ತಕ್ಕಂಥದ್ದು ಹಿಂದೂ ಜಾಗರಣ ವೇದಿಕೆಯ ಅಡಿಯಲ್ಲಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ನಮ್ಮ ಸನಾತನ ಧರ್ಮನ ಎತ್ತಿಡಿತಾ ಹಾಗೂ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಾ ಈ ಹಬ್ಬನ ಆಚರಿಸ್ಕೊತ ಬರ್ತಾ ಇದ್ದೀವಿ. ಈ ಗಣೇಶ ಚತುರ್ಥಿ ಇರೋದೇ ಒಂದು ಆ, ಕ್ರೋಢೀಕರಣ ಆಗಲಿಕ್ಕೆ, ಅಂದರೆ ನಮ್ಮ ಹಿಂದೂಗಳು ಒಟ್ಟಾಗಿ ಒಂದು ಶಕ್ತಿನ ಪ್ರದರ್ಶನ ಮಾಡಲಿಕ್ಕಂದೇ ಒಟ್ಟಾಗಲಿ ಅನ್ನೋ ಒಂದು ಉದ್ದೇಶದಿಂದನೇ ಗಣೇಶ ಚತುರ್ಥಿನ ಮಾಡೋದು. ಅದನ್ನು ನಾವು ಹಿಂದೂ ಮಹಾಗಣಪತಿಯಿಂದ ಪ್ರತಿ ವರ್ಷವೂ ಆ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ, ತುಂಬ ಯಶಸ್ವಿಯಾಗಿ ಜನಗಳ ಒಂದು ಆಶೀರ್ವಾದದಿಂದ ಎಲ್ಲರೂ ನಡ್ಸ್ಕೊಂಬರ್ತಾ ಇದ್ದೀವಿ. ಈ ವರ್ಷವೂ ತುಂಬ ವಿಜೃ ವಿಜೃಂಭಣೆಯಿಂದ ಆಗ್ತದೆ ಅಂತಂದು ನಾ ಗಣಪತಿಯಲ್ಲಿ ಕೇಳ್ಕೊಂತ ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಕೋರಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂದು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ನಮಸ್ತೆ.
ಸರ್ವೇ ಜನ ಸುಖಿನ ಭವಂತು. ಜೈ ಭಾರತ್ ಮಾತಾಕಿ. ಎಲ್ಲ ಹಿಂದೂ ಮಹಾಗಣಪತಿ ಪೂಜೆಗೆ ಬಂದಂಥ ಎಲ್ಲ ಹಿಂದೂ ಯುವಕರಿಗೂ, ಹಿಂದೂ ಪ್ರಮುಖರಿಗೂ, ಇಲ್ಲಿ ಬಂದಂಥ ಎಲ್ಲರಿಗೂ ವಂದನೆಯನ್ನು ತಿಳಿಸಿ, ಈ ಪೂಜೆಯಲ್ಲಿ ಎಲ್ಲರೂ ಭಾಗವಹಿಸಿದವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಹರಿಹರ ಸಮಸ್ತ ಭಕ್ತಾದಿಗಳಲ್ಲಿ ಮತ್ತೊಂದು ಪ್ರಾರ್ಥನೆ, ಹಿಂದೂ ಮಹಾಗಣಪತಿ ಎಲ್ಲರೂ ನಮ್ಮ ಜೊತೆಯಲ್ಲಿ ಸಹಕಾರ ಮಾಡಿ ಹಿಂದೂ ಮಹಾಗಣಪತಿ ಕೈ ಜೋಡಿಸಿ ಅಂತಂದೇಳಿ ಎಲ್ಲರಿಗೂ ಹಿಂದೂ ವಿಘ್ನೇಶ್ವರನ ಕೃಪೆ ನಿಮ್ಮಲ್ಲಿರಲಿ ಅಂತ ಹೇಳಿ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಸಮಸ್ತ ಹಿಂದೂ ಬಾಂಧವರಿಗೆ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ದೇಶದಲ್ಲಿ ಹಿಂದೂಗಳು ಹೇಗೆ ಹೇಗೆ ಒಗ್ಗಟ್ಟಾಗ್ತಿದ್ದಾರೋ ಹಾಗಾಗೆಲ್ಲ ನಮ್ಮ ಹಿಂದೂ ಧರ್ಮದ ಆಚರಣೆಗಳು ಕೂಡ ಅಷ್ಟೇ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಹಾಗೂ ನಮ್ಮ ಹರಿಹರದ ಹಿಂದೂ ಮಹಾಗಣಪತಿ ಕೂಡ ವರ್ಷದಿಂದ ವರ್ಷಕ್ಕೆ ಶಕ್ತಿಯುತವಾಗಿ ಸಾಗ್ತಾ ಇದೆ. ಹಾಗಾಗಿ ಈ ಒಂದು ಹಿಂದೂ ಮಹಾಗಣಪತಿಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಹಿಂದೂ ಜಾಗರಣ ವೇದಿಕೆಯ ಸಮಸ್ತ ಹಿಂದೂ ಬಾಂಧವರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಸಾಗಲಿ ಅಂತಂದು ಹೇಳ್ತಾ ಮತ್ತೊಮ್ಮೆ ಸಮಸ್ತ ಹಿಂದೂ ಬಾಂಧವರಿಗೆ ನನ್ನ ಶುಭಾಶಯಗಳನ್ನು, ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಬೋಲೋ ಭಾರತ್ ಮಾತಾ ಕಿ ಜೈ.
ಹಿಂದೂ ಜಾಗರಣಾ ವೇದಿಕೆ ಹರಿಹರ ಇವರ ಆಶ್ರಯದಲ್ಲಿ ಹಿಂದೂ ಮಹಾಗಣಪತಿ ಐದನೇ ವರ್ಷದ ಪ್ರತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಒಟ್ಟಾರೆ ಒಟ್ಟಾರೆ ಇಪ್ಪತ್ತ್ಮೂರು ದಿನಗಳ ಕಾಲ ಗಣಪತಿ ಪ್ರತಿಷ್ಠಾಪನೆ ಆಗುತ್ತೆ. ಈ ವರ್ಷದ ಪ್ರಮುಖ ಕಾರ್ಯಕ್ರಮವಾಗಿ ದಿನಾಂಕ ಹದಿನಾರನೇ ತಾರೀಕು ಸೋಮವಾರ ಗಣಹೋಮ, ಮಹಾಮೃತ್ಯುಂಜಯ ಹೋಮ, ನವಗ್ರಹ ಹೋಮ, ಶ್ರೀಶಕ್ತಿ ಹೋಮ, ಐದು ಹೋಮಗಳ ಜೊತೆಗೆ ನಗರದ ಶಕ್ತಿ ದೇವತೆಗಳಾದಂಥ ಊರಮ್ಮ, ಕಾಶಿ ದುರ್ಗಮ್ಮ, ಗಾಳಿ ದುರ್ಗಮ್ಮ, ಏಕನಾಥೇಶ್ವರಿ ಹಾಗೂ ನಮ್ಮ ಪೇಟೆ ಆಂಜನೇಯ ಸ್ವಾಮಿ ಎಲ್ಲ ದೇವಗಳ ದೇವಾನು ದೇವತೆಗಳ ಸಮ್ಮುಖದಲ್ಲಿ ಈ ವಿಶೇಷ ಗಣಹೋಮ ಜರುಗುತ್ತದೆ. ಈ ಕಾರ್ಯಕ್ರಮಕ್ಕೂ ಭಕ್ತರು ಆಗಮಿಸಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಭಾನುವಾರ ನಗರದಲ್ಲಿ ಮತ್ತೊಮ್ಮೆ ಐತಿಹಾಸಿಕ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಸಹ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತನು ಮನ ಧನ ಸಹಾಯದೊಂದಿಗೆ ಸಹಕಾರ ಕೊಡಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಗಣೇಶ ಚತುರ್ಥಿಯ ಶುಭಾಶಯಗಳು.
ನಗರದಲ್ಲಿ ಐದನೇ ವರ್ಷದ ಅದ್ಧೂರಿ ಈ ಹಿಂದೂ ಮಹಾಗಣಪತಿ ಮಹೋತ್ಸವದ ಇವತ್ತಿನ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಜರುಗಿದೆ. ಸನಾತನ ಹಿಂದೂ ಧರ್ಮ, ಎಲ್ಲ ಹಿಂದೂಗಳ ಭಾವೈಕ್ಯತೆಯ ಹಬ್ಬವಾಗಿರ್ತಕ್ಕಂಥ ಈ ಗಣೇಶನ ಹಬ್ಬ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತಸ ಮತ್ತು ಸಂಭ್ರಮವನ್ನು ತಂದುಕೊಟ್ಟಿದೆ. ಅದರಲ್ಲೂ ವಿಶೇಷವಾಗಿ ಹರಿಹರ ನಗರದಲ್ಲಿ ಈ ಹಿಂದಿನ ವರ್ಷ ಆಗಿರ್ತಕ್ಕಂಥ ಅತ್ಯಂತ ವೈಭವದ ವಿಸರ್ಜನೆ ಇರ್ಬೋದು, ಆ ಒಂದು ಪ್ರತಿಷ್ಠಾಪನೆ ಇರ್ಬೋದು, ಅದರಿಂದ ಭಾಳಷ್ಟು ಇಡೀ ನಮ್ಮ ರಾ ಜಿಲ್ಲೆಯ ಜನರ ಒಂದು ಗಮನ ಸೆಳೆದಿರ್ತಕ್ಕಂಥ ಒಂದು ಹರಿಹರ ನಗರದ ಹಿಂದೂ ಗಣೇಶೋತ್ಸವದ ಒಂದು ಹಬ್ಬ ಇದು. ಹಾಗಾಗಿ ಇವು ಈ ಕು ಈ ವರ್ಷವೂ ಕೂಡ ಇಡೀ ಜಿಲ್ಲೆಯ ಜನರಿಗೆ ಒಂದು ನಿರೀಕ್ಷೆ ಇದೆ. ಈ ಬಾರಿನೂ ಕೂಡ ಹೋದ ಬಾರಿಗಿಂತ ಹೆಚ್ಚು ಜನರು ಈ ಒಂದು ವಿಸರ್ಜನಾ ಮಹೋತ್ಸವದಲ್ಲಿ ಕೂಡ್ ಕೂಡಬೇಕು, ನಾವೆಲ್ಲ ಅದಕ್ಕಿಂತನೂ ಹೆಚ್ಚು ದೊಡ್ಡದಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು, ಅದರಲ್ಲಿ ಸೇರಬೇಕು ಅಂತಕ್ಕಂಥದ್ದು. ಹಾಗಾಗಿ ಅಂಥ ಒಂದು ಸಂಭ್ರಮ ಸಡಗರದ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕರ್ತರು ಕೂಡ ಭಾಳಷ್ಟು ದೊಡ್ಡ ಮಟ್ಟದ ಒಂದು ತಯಾರಿನೂ ಕೂಡ ನಡೆಸ್ಕೊಂಡಿದ್ದಾರೆ. ಇವತ್ತು ವಿಶೇಷವಾಗಿ ಈ ಭಾಗದಲ್ಲಿ ಎಲ್ಲೂ ಕೂಡ ಇಂಥ ಒಂದು ಅತ್ಯಂತ ಭಾವೈಕ್ಯತೆಯನ್ನು ಸಾರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಗಣಪ ಎಲ್ಲೂ ಇಲ್ಲದೆ ಇರ್ತಕ್ಕಂಥದ್ದನ್ನು ನಮ್ಮ ಈ ಒಂದು ಕಮಿಟಿಯ ಮುಖ್ಯಸ್ಥರು ಆಂಧ್ರ ಪ್ರದೇಶದಿಂದ ಗಣೇಶನನ್ನು ಮಾಡಿಸ್ಕೊಂಡು ಇವತ್ತು ತಂದಿರೋದ್ರಿಂದ ಇದನ್ನು ನೋಡೋದಕ್ಕೂ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ಸಂಖ್ಯೆ ಬರ್ಬೋದು ಅಂತ ನನ್ನ ನಿರೀಕ್ಷೆ. ಖಂಡಿತ ನಾನು ಈ ಮೂಲಕ ಇಡೀ ಹರಿಹರ ನಗರ ಮತ್ತು ಸುತ್ತಮುತ್ತಿನ ಎಲ್ಲ ಗ್ರಾಮದವರು ಮನವಿ ಮಾಡ್ತೀನಿ. ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಗಣೇಶನನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತಾವೆಲ್ಲರೂ ಬಂದು ಇದನ್ನು ನೋಡೋದ್ರ ಮೂಲಕ ಕಣ್ತುಂಬ್ಕೊಳ್ಬೇಕು, ಆಶೀರ್ವಾದ ಪಡಿಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಹಾಗೇನೆ ಏನು ಇವತ್ತು ನಮ್ಮ ಕಾರ್ಯಕರ್ತರು ಆ ವಿಸರ್ಜನೆ ಮಾಡ್ತಕ್ಕಂಥ ಒಂದು ದಿನಾಂಕವನ್ನು ನಿಗದಿ ಮಾಡಿದ್ದಾರೆ. ಅದು ಈ ಬಾರಿ ಮಧ್ಯ ಕರ್ನಾಟಕದಲ್ಲೇ ಹೆಸರು ಮಾಡ್ತಕ್ಕಂಥ ಒಂದು ವಿಸರ್ಜನಾ ಮಹೋತ್ಸವ ಆಗ್ತದೆ. ಅದರಲ್ಲೂ ಕೂಡ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತೇನೆ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.